ನಾನು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಶ್ರೀಗಂಧದ ಉಪಯೋಗದ ಬಗ್ಗೆ ನಾನು ಸಂಶೋಧನೆ ಮಾಡೋಕ್ಕೆ ಶುರು ಮಾಡಿದೆ. ಅದಾದ ಮೇಲೆ ಶ್ರೀಗಂಧದ ಕಾಯಿಲೆ, ಅದನ್ನು ಹೇಗೆ ನಿವಾರಣೆ ಮಾಡಬೇಕು, ಅದಕ್ಕೆ ನಿಲ್ಲಕ್ಕೆ ಆಗಲಿಲ್ಲ, ಬೆಳೆಸ್ತಾನೆ ಇದ್ದೆ. ಎಂತಕ್ಕೆ ಅಂತ ಹೇಳಿದ್ರೆ, ಗಂಧ ಬೆಳೆಯುವಾಗ ಸುಮಾರು, ಆದ್ದರಿಂದ ನಮ್ಮ ಇವರು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಫಾರೆಸ್ಟರ್ಸ್ ಎಲ್ಲನೂ ಕೂಡ ನಿಮಗೆ ಗಂಧ ಬೆಳೆಸ್ಬೇಕು ಅಂತಂದರೆ ಖಂಡಿತ ನನಗೆ ಹೇಳಬೇಡಿ, ನಾನು ಮಾಡೋಲ್ಲ ಅಂತ. ನಾನು ಅದನ್ನು ಸಂಶೋಧನೆ ಮಾಡಿಬಿಟ್ಟು ಯಾತಕ್ಕೆ ಗಂಧ ಸಾಯ್ತಾ ಇದೆ ಅಂತ ಹೇಳ್ಬಿಟ್ಟು ಸಂಶೋಧನೆ ಮಾಡಿದಾಗ ನನಗೆ ಗೊತ್ತಾಯಿತು, ಒಂದು ಫಂಗಸ್ ಮತ್ತು ನೆಮೆಟೋಡ್ ಅವೆರಡೂ ಕೂಡ ಗಂಧದ ಮ ಚಿಕ್ಕ ಗಿಡಗಳನ್ನ ಸಾಯಿಸ್ತಾ ಇದ್ವು. ಅದರಿಂದ ನೂರಕ್ಕೆ ಎಂಬತ್ತು ಗಿಡಗಳು ಸಾಯ್ತಾ ಇದ್ವು. ಅದನ್ನು ಸಂಶೋಧನೆ ಮಾಡಿಬಿಟ್ಟು ನಾನು ಅದನ್ನು ಹೇಗೆ ಕಂಟ್ರೋಲ್ ಮಾಡಬೇಕು ಅಂತ ಮಾಡಿಬಿಟ್ಟು ಒಂದು ಪ್ರಬಂಧ ಬರೆದೆ. ಅದಾದ ಮೇಲೆ ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಈಸಿಯಾಗಿ ಕೂಡ ಗಂಧದ ಬೆಳವಣಿಗೆ ಕೂಡ ಮಾಡ್ತಾ ಇದ್ದಾರೆ. ಅದಾದ ಮೇಲೆ ಇನ್ನೊಂದು ಏನಾಯಿತು ಅಂತಂದರೆ, ನನಗೆ ವರ್ಲ್ಡ್ ಬ್ಯಾಂಕಲ್ಲಿ ನನಗೆ ಟೆಕ್ನಿಕಲ್ ಅಡ್ವೈಸರ್ ಆಗಿ ಮಾಡಿದ್ರು. ಗಂಧದ ಸಂಶೋಧನೆ ಇಟ್ಟುಕೊಂಡಿದ್ರು. ಕರ್ನಾಟಕದಲ್ಲಿ ಮತ್ತು ತಮಿಳುನಾಡಲ್ಲಿ ಬೆಳೆದಿದ್ದು ಮಾತ್ರ ಗಂಧದ ಎಣ್ಣೆ ಬರ್ತದೆ, ಬೇರೆ ಬರೋಲ್ಲ ಅಂತ ಶುರು ಮಾಡಿದ್ರು. ನಾನು ನಾನು ಹೇಳಿದೆ, ಇಲ್ಲ, ಗಂಧ ಹಿಮಾಲಯವರೆಗೂ ಕೂಡ ಗಂಧ ಬೆಳೆಸ್ಬೋದು ಅಂತ ಅಂದ್ಬಿಟ್ಟು ನಾನು ಟೆಕ್ನಿಕಲ್ ಅಡ್ವೈಸರ್ ಆಗಿದ್ದಾಗ ಹಿಮಾಚಲ್ ಪ್ರದೇಶಕ್ಕೆ ಕೂಡ ಗಂಧ ಬೆಳೆಯೋದಕ್ಕೆ ನಾನು ಪ್ರೋತ್ಸಾಹ ಮಾಡಿ ಅವರಿಗೂ ಕೂಡ ಒಂದು ಇದನ್ನು ಕೊಟ್ಟೆ, ಗ್ರಾಂಟ್ಸ್ ಎಲ್ಲ ಕೊಡಿಸಿದೆ. ಇದಾದ ಮೇಲೆ ನನಗೆ ಸ ಈಗ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಆಸ್ಟ್ರೇಲಿಯನ್ ಗೌರ್ಮೆಂಟ್ನವರು ಭಾಳ ಕೇಳ್ತಾ ಇದ್ರು, ನೀವು ನಮ್ಮ ನಮ್ಮೂರಿಗೆ ಬಂದ್ಬಿಡಿ ಅಲ್ಲಿ.
ಎಷ್ಟು ತನ್ನ ಬದುಕಿಗೋಸ್ಕರ ಕಟ್ಟಿಟ್ಕೊಂಡಿರ್ತಕ್ಕಂಥ ಇದಾವೆ. ಆದ್ರೆ ಶ್ರೀಗಂಧ ಒಕ್ಕೂಟದ ಒಂದು ಹೋರಾಟಗಳು ಯಾವತ್ತೂ ಕೂಡ ದಿಕ್ಕು ತಪ್ಪಬಾರ್ದು. ದಿಕ್ಕು ತಪ್ಪುವಂತ ಸಂದರ್ಭ ಬಂದಾಗ ಯಾರೋ ಒಬ್ರು ಅದನ್ನ ಸರಿದಾರಿಗೆ ತಗೊಂಡು ಹೋಗುವಂತ ಪ್ರಾಮಾಣಿಕ ನಾಯಕತ್ವ ಇದ್ದಾಗ ಮಾತ್ರ ಹೋರಾಟಗಳು ಜೀವಂತವಾಗಿರ್ತವೆ, ಇಲ್ಲ ಜೀವ ಸಾಯ್ತವೆ ಅಂತಕ್ಕಂಥ ನಾವು ಇವಾಗಲೇ ನೋಡಿದ್ದೇವೆ. ಸಾಕಷ್ಟು ಅನುಭವಿಗಳಿದ್ದೀರಿ, ಹಿರಿಯರಿದ್ದೀರಿ. ನಿಮ್ಮ ಮಾರ್ಗದರ್ಶನದಲ್ಲಿ ಶ್ರೀಗಂಧ ಬೆಳೆ ಇವತ್ತು ರೈತನಿಗೆ ಬಹಳ ಉಪಯುಕ್ತವಾದದ್ದು. ಮತ್ತೆ ಲಾಲ್ಕುಮಾರ್ ಅಂತವ್ರು ಬೆಳೆದಂತವ್ರು ಸಾಕಷ್ಟು ಜನ ನೀವು ಇಲ್ಲಿ ಇರೋದ್ರಿಂದ ನಮಗೆ ಎಷ್ಟು ಲಾಭ, ಎಷ್ಟು ದಿನ ಕಾಯ್ಬೇಕಾಗ್ತದೆ. ಮತ್ತೆ ಅದನ್ನ ಸರ್ಕಾರಕ್ಕೆ ಇವತ್ತು ನಾವು ನೀವೊಂದು ಮಾಲ್ ಹಾಕಿದಿರಿ ಅಂದ್ರೆ, ಒಂದು ಅಂಗಡಿ ತೆರೆದಿದ್ದೀರಿ ಅಂದ್ರೆ ನಿಮ್ಮ ಅದೊಂದು ಸಾಧನೆ. ಇವತ್ತು ಇದನ್ನ ಸರ್ಕಾರಕ್ಕೆ ಮುಟ್ಟಿಸ್ಬೇಕಾಗ್ತದೆ. ಇವತ್ತು ಸಿರಿಗಂಧ ಬೆಳೆದ್ರೆ ಲಾಭ ಎಷ್ಟಿದೆ ರೈತರಿಗೆ ಅಂತೇಳಿ. ಯಾಕೆಂದ್ರೆ ರೈತ ಯಾವಾಗಲೂ ಕೂಡ ಬೆಳೆದಂತ ಬೆಳೆಗೆ ವೈಜ್ಞಾನಿಕ ಬೆಲೆ ಇಲ್ಲ ಅಂತಕ್ಕಂಥದ್ದು ನಾವು ಒಪ್ಕೊಳ್ಬೇಕಾಗ್ತದೆ. ಹಂಗಿದ್ದಾಗ ಶ್ರೀಗಂಧದಲ್ಲಿ ಲಾಭ ಇದೆ, ಸ್ವಲ್ಪ ದಿನ ಕಾಯ್ದ್ರೆ ಇದು ಹೆಚ್ಚು ಲಾಭ ಸಿಗ್ತದೆ ಅಂತಕ್ಕಂಥದ್ದನ್ನ ಇವತ್ತು ಆಡಳಿತ ನಡೆಸ್ತಕ್ಕಂಥ ಸರ್ಕಾರಗಳಿಗೆ, ಕಾರ್ಯಾಂಗಕ್ಕೆ ನಾವು ಯಾವ ರೀತಿಲಿ ನಾವು ಮನಮುಟ್ಟಾಗಿ ನಾವು ಜಾಗೃತಿ ಮೂಡಿಸ್ಬೇಕು ಅಂತಕ್ಕಂಥದ್ದು ಕೂಡ ಕೂಡ ಯಾವುದೇ ತೋರುವಿಕೆಗೋ ಇಲ್ಲೇನೋ ನಾನೇನೋ ಬಂದೆ ಇಲ್ಲೇನೋ ಬಿಟ್ಟೆ ಹೋದ, ನಾವ್ ಯಾವತ್ತೇ ಯಾವುದೇ ಹೋರಾಟಗಳು ತಗೊಂಡಾಗ ಸಾತ್ವಿಕ ಹೋರಾಟ.
ಆ, ನಮ್ಮ ಕೃಷ್ಣಪ್ಪ ಅವ್ರಿಗಾಗ್ಲಿ, ಆ, ತಪ್ಪೇನಾದ್ರು ಮಾತಾಡಿದ್ರೆ ಫಸ್ಟ್ ಕ್ಷಮೆ ಇರಲಿ, ನಮಗಿದೆಲ್ಲ ಅಭ್ಯಾಸ ಇಲ್ಲ. ಆ, ಅಮರ್ ನಾರಾಯಣ್ ಸರ್ ಅವರ ಅನುಪಸ್ಥಿತಿಯಲ್ಲಿ ನಾ ಮಾತಾಡ್ತಾ ಇದ್ದೀನಿ ಅಷ್ಟೇ. ಆ, ನಮ್ಮ ಎಫ್ ಪಿ ಒ ಕಡೆಯಿಂದ ಆ, ವೆಂಕಟೇಶ್ ಸರ್ ಇದ್ದಾರೆ, ಅವರಿಗೂ ಧನ್ಯವಾದಗಳನ್ನ ಹೇಳ್ತೀನಿ ನಾನು. ಆ, ನಮ್ಮ ಎಫ್ ಪಿ ಒ ಮತ್ತು ಆ, ಅಖಿಲ ಕರ್ನಾಟಕ ಶ್ರೀಗಂಧ ಬೆಳೆಗಾರರ ಸಂಘದಿಂದ ಈ ಒಂದು ವೇದಿಕೆ ಸೃಷ್ಟಿಯಾಗಿ ನಮ್ಮ ವಿಶುಕುಮಾರ್ ರೈತ ಆ, ಆ, ಅವ್ರು ಮಾಡಿರುವಂತ ಪ್ರಾಡಕ್ಟ್ಸ್ ಇವತ್ತು ಜನರಿಗೆ, ಸಾಮಾನ್ಯ ಜನರಿಗೆ ಎಲ್ಲರಿಗೂ ಪರಿಚಯ ಮಾಡ್ಕೊಟ್ಟಂಗಾಗಿದೆ. ಏನೆಲ್ಲ ಮಾಡ್ಬೋದು, ಇದು ನಮ್ಮ ಸರ್ಕಾರ ಆ, ನಿರಾಕರಿಸಿರೋಂಥ ವಸ್ತುವಿಂದ ಆಗಿರುವಂತ ಪ್ರಾಡಕ್ಟ್ಸ್. ಸೊ ಇದಕ್ಕೂ ಒಂದು ಬೆಲೆ ಕಟ್ಬೋದು ಅಂತ ನಮ್ಮ ವಿಶುಕುಮಾರ್ ಅವರು ತಿಳಿಸ್ಕೊಟ್ಟಿದ್ದಾರೆ. ನಾವ್ ಎಲ್ಲರಿಗೂ ಹೇಳೋದು ಒಂದೇ, ಯಾರ್ಯಾರ ರೈತರ ಹತ್ರ ಈ ತರ ಒಂದು ಕಳ್ಳರು ಕದ್ದು ಬಿಟ್ಟೋಗಿರೋ ಮಾಲ್ಗಳಿದೆ, ಅಥವಾ ಮರದಿಂದ ಮರ ಬಿದ್ದೋಗಿರ್ಬೋದು ಮಳೆ ಜಾಸ್ತಿಯಾಗಿ, ಅಥವಾ ಏನೋ ಒಂದು ಪ್ರಕೃತಿ ವಿಕೋ ವಿಕೋಪಕ್ಕೆ ಬಿದ್ದೋಗಿರೋಂಥ ಮರಗಳಿದ್ರೆ ಅದನ್ನ ದಯವಿಟ್ಟು ಎಫ್ ಪಿ ಒ ಮುಖಾಂತರ ನೀವು ಮೌಲ್ಯವರ್ಧನೆ ಮಾಡಿ ಅದರಿಂದ ಏನಾದ್ರೂ ಒಂದು ಎಕನಾಮಿಕಲ್ ವ್ಯಾಲ್ಯೂ ನೀವು ಪಡ್ಕೊಳ್ಳಿ ಅಂತ ಈ ಮುಖಾಂತರ ತಿಳ್ಸಕ್ಕೆ ಇಷ್ಟಪಡ್ತೀನಿ.
ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಲಾಲ್ಬಾಗ್ ಫಲಪುಷ್ಪ ಪ್ರದರ್ಶನದಲ್ಲಿ ಫಲ ಸುತಿಯಿಂದ ಸರ್ಕಾರದ ಮಟ್ಟದಲ್ಲಿ ಮಾತಾಡಿ ತಮಗೆ ಇಲ್ಲಿ ಪ್ರದರ್ಶನ ಮಾಡೋದಕ್ಕೆ ಮತ್ತು ಶ್ರೀಗಂಧನ ವ್ಯಾಪಾರ ಮಾಡೋದಕ್ಕೆ ಅವಕಾಶ ಕಲ್ ಕಲ್ಪಿಸ್ಕೊಟ್ರು ಅಮರ್ನಾರಾಯಣ ಸರ್ ಅವರು ಮತ್ತು ಶರಣಪ್ಪನವರು. ಅಮರ್ನಾರಾಯಣ ಸರ್ ಅವರು ಮತ್ತು ಶರಣಪ್ಪನವರ ಇಬ್ಬರು ಪರಿಶ್ರಮದಿಂದ ಇವತ್ತು ಶ್ರೀಗಂಧನ ನಾವು ಇಷ್ಟೊಂದು ಶ್ರೀ ಸಾಮಾನ್ಯರಿಗೆ ಸಿಕ್ಕಂಗೆ ಮನೆ ಬಾಗಿಲಲ್ಲಿ ತಲುಪ.
ಆ ಮೊಬೈಲ್ ನಂಬರಲ್ಲಿ ಸಕ್ಸಸ್ಸು ಮತ್ತೆ ಗೌರ್ಮೆಂಟಿಂದ ಕೆಲಸ ಆಗ್ಬೇಕಾ, ಮತ್ತೆ ದುಡ್ಡು ಬರಬೇಕಾ, ಮತ್ತೆ ಧೈರ್ಯ ಬೇಕಾ, ಅದೆಲ್ಲದಕ್ಕೂ ನಂಬರ್ಸ್ ಇದೆ. ಆ ನಂಬರ್ಸ್ ನೋಡಿ ಮತ್ತೆ ಅವ್ರ ಲಕ್ಕಿ ಡೇಟ್ ಮತ್ತೆ ಅವ್ರ ಓವರ್ ಆಲ್ ಸಕ್ಸಸ್ ಮತ್ತೆ ಕ್ಯಾಶ್ ಫ್ಲೋ ಅಂತ ಒಂದು ನಂಬರ್ ಇರುತ್ತೆ ಎಲ್ಲರಿಗೂ. ಅದು ಜಾತಕದಲ್ಲಿ ನೋಡ್ಬಿಟ್ಟು ಆ ನಂಬರ್ಗೆ ಸಿಂಗಲ್ ಡಿಜಿಟ್ ಬಂದರೆ ನಿಮಗೆ ಸಕ್ಸಸ್ ಸಿಗತ್ತೆ. ಅಷ್ಟು ಚಿಕ್ಕದಾಗಿ ಹೇಳಿ ನನ್ನ ಇದನ್ನ ಮುಗಿಸ್ತೀನಿ.
ಸಾವಿರದ ಸಾವಿರದ ಐನೂರು ಗಿಡಗಳಿಗೆ ಎಂಟು ಬೆಳೆದಂಗೆಲ್ಲ ಇದೆ.
ಬೇರೆ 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 ಆಯ್ತು. ಅರಣ್ಯ ಇಲಾಖೆ ಕೊಡೋಕ್ಕಾಗೋದಿಲ್ಲ, ಮತ್ತೆ ಇವರಿಗೂ ಕೊಡೋಕ್ಕಾಗೋದಿಲ್ಲ. ಸೊ ಅದನ್ನ ಮುಂದೆ ಹೇಳ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಮೊದಲನೇದಾಗಿ ಉದ್ಘಾಟಕರಾಗಿ ಪದ್ಮಶ್ರೀ ಪುರಸ್ಕೃತವಾದಂತಹ ನಾಡೋಜ ಡಾಕ್ಟರ್ ಶ್ರೀಮತಿ ಸಾಲುಮರ ತಿಮ್ಮಕ್ಕ ಅವರು ಆಗಮಿಸ್ತಾ ಇದ್ದಾರೆ. ಅವ್ರಿಗೆ ಸ್ವಾಗತ ಕೋರ್ತಾ, ಹಾಗೆ ನಮ್ಮ ನೂತನ ಶ್ರೀಗಂಧದ ಉತ್ಪನ್ನಗಳನ್ನು ಬಿಡುಗಡೆ ಮಾಡೋದಕ್ಕೆ ಡಾಕ್ಟರ್ ನಮ್ಮ ಜಿ ಎಚ್ ಶ್ರೀನಿವಾಸ್ ಮಾನ್ಯ ಶಾಸಕರು ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅವರು ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಟಿ ಎಂ ವೆಂಕಟೇಶ್ ಅವರು, ವೆಂಕಟೇಶ್ ಯಾಕೆ ಹಾ ಏನ್ ತೊಂದರೆ ಇಲ್ಲ. ಸೊ ಅದೇ ರೀತಿಯಾಗಿ ನಮ್ಮ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಎಂ ಜಗದೀಶ್ ಜಂಟಿ ನಿರ್ದೇಶಕರು ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಅವ್ರು ಬರ್ತಾರೆ. ಸೊ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ವೆಂಕಟಪ್ಪನವರು ಉಪಾಧ್ಯಕ್ಷರು ಬರಬೇಕಾಗಿತ್ತು, ಅವ್ರು ಬರಲಿಲ್ಲ, ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ಸ್ವಾಗತ ಕೋರ್ತಾ, ಯು ಶರಣಪ್ಪನವರು ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಸೊ ಮಾನ್ಯ ಪ್ರಪಂಚದಲ್ಲಿ ಅವರಿಗೊಂದು ಬಿರುದನ್ನು ಕೊಟ್ಟಿದ್ದಾರೆ ಯಾರು ಶ್ರೀಗಂಧ ಬೆಳೆಗಾರರು ಮತ್ತೆ ಆ ವಿಜ್ಞಾನಿಗಳು ಎಲ್ಲರೂ ಸೇರ್ಕೊಂಡು ನಮ್ಮ ವಿಜ್ಞಾನಿಗಳಾಗಿ ಅವರು.